Don't believe every thought. ಪ್ರತಿ ಯೋಚನೆ ಕೂಡ ನೀವು ನಂಬಕ್ ಹೋಗ್ಬೇಡಿ. ಯಾಕಂತಂದ್ರೆ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ, ಈ ಮೈಂಡ್ ನಮಗೆ ಶತ್ರು ತರ ಆಕ್ಟ್ ಮಾಡ್ತಾ ಇರುತ್ತೆ ಅಂತ. ಈ ಮೈಂಡ್ ಒಂಥರ ಥಾಟ್ ಜನರೇಟಿಂಗ್ ಫ್ಯಾಕ್ಟ್ರಿ. ಇದರಲ್ಲಿ ಅರವತ್ತು ಸಾವಿರದಿಂದ ಎಪ್ಪತ್ತು ಸಾವಿರ ಥಾಟ್ಸ್ ಬರುತ್ತಂತೆ. ಅದರಲ್ಲಿ ನೈಂಟಿ ಪರ್ಸೆಂಟ್ ನೆಗೆಟಿವ್ ಇರುತ್ತೆ. ಅದಕ್ಕೆ ಎವ್ರಿ ಥಾಟ್ನ ಬಿಲೀವ್ ಮಾಡೋದು ಶತಮೂರ್ಖತನ. Last action item but not least, most powerful one, Bhagavad Gita reading. See, ನಾವು ನೋಡಿದ್ವಿ, ಅರ್ಜುನ Depression ಇದ್ದಾಗ ಕೃಷ್ಣನ ಹತ್ರ ಬರ್ತಾನೆ. ಕೃಷ್ಣನ ಹತ್ರ ಬಂದಾದ್ಮೇಲೆ Depression ಎಲ್ಲ ಹೋಗಿ ಅವನು ವಿಕ್ಟೋರಿಯಸ್ ಆಗ್ತಾನೆ, ಅವ್ನ ಲೈಫಲ್ಲಿ ಗೆಲ್ತಾನೆ, ಇವನ್ ವಾರ್ ಯುದ್ಧದಲ್ಲಿ ಗೆಲ್ತಾನೆ. ಯಾವ ರೀತಿ ಇದು ಸಾಧ್ಯ ಆಯಿತು? Before depression same Arjuna, after depression same Arjuna, but ಬದಲಾಗಿದ್ದೇನೋ ಅವನ ಮನಸ್ಸು. ಹೇಗೆ ಬದಲಾಯಿತು? ಕೃಷ್ಣನ ಮಾತು, ಅಂದ್ರೆ ಈ ಭಗವದ್ಗೀತೆಯಿಂದ. ನಮ್ಗೆ ಗೊತ್ತಿದೆ ಎಷ್ಟೋ ಜನದ ಲೈಫು ಈ ಭಗವದ್ಗೀತೆಯಿಂದ ಚೇಂಜ್ ಆಗಿದೆ ಅಂತ. ಈ ಸಿಚುವೇಶನ್ ನಿಮಗೆ ಕೃಷ್ಣ ಕೊಡ್ತಿರೋ ಒಂದು ಆಪರ್ಚುನಿಟಿ ಅಂತ ತಗೊಳ್ಳಿ, ಭಗವದ್ಗೀತೆಯನ್ನ ಕೈಗೆತ್ಕೊಂಡು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿ. ದಿನಕ್ಕೆ ನೀವು ಒಂದು ಅಧ್ಯಾಯ ಎರಡು ಅಧ್ಯಾಯ ಓದ್ಬೇಕಂತ ಇಲ್ಲ, ಒಂದು ಶ್ಲೋಕ ಬೇಡ, ಒಂದು ಪೇಜ್ ಅಥವಾ ಒಂದು ಲೈನ್ ಓದಿದ್ರು ಸಾಕು. ಬಟ್ ಜಸ್ಟ್ ಭಗವದ್ಗೀತೆ ತಗೊಳ್ಳಿ, ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿ. ನಾವು ಮೊದಲು ಡಿಸ್ಕಸ್ ಮಾಡ್ತಾ ಇದ್ವಿ, ಈ ಮೈಂಡಿನ ಮಾತನ್ನ ನಾವು ಕೇಳಬಾರ್ದು ಅಂತ. ನೀವು ನನ್ ಕೇಳ್ಬೋದು, ಹಾಗಾದ್ರೆ ಯಾರ ಮಾತು ಕೇಳಬೇಕು ಅಂತ. ನಾವೆಲ್ಲರೂ ಅರ್ಜುನನ ಫಾಲೋ ಮಾಡಬೇಕು. ಅರ್ಜುನ ಯಾರ ಮಾತು ಕೇಳಿದ್ದು? ಕೃಷ್ಣನ ಮಾತನ್ನ. ಸೊ ಕೃಷ್ಣನ ಮಾತು ಭಗವದ್ಗೀತೆಯಲ್ಲಿದೆ, ಅದರ ಮಾತನ್ನ ಕೇಳಿದ್ರೆ ಸಾಕು, ಬರೀ Depression ಇಂದ ಅಲ್ಲ, ಈ ಲೈಫ್ ಅನ್ನೋ ಯುದ್ಧದಿಂದನೇ ಗೆದ್ಕೊಂಬರ್ಬೋದು ಅರ್ಜುನನ ತರ. ಇದನ್ನೆಲ್ಲ ಕೇಳಿಸ್ಕೊಂಡ್ಮೇಲೂ ಅಥವಾ ಪ್ರಾಸೆಸ್ ಅಲ್ಲಿ ಇರ್ಬೇಕಾದ್ರೆ ಎಗೇನ್ ಸೂಸೈಡಲ್ ಥಾಟ್ಸ್ ಬರ್ತಾ ಇದೆ ಅಂತಂದ್ರೆ ಕೇಳಿಸ್ಕೊಳ್ಳಿ. ನಿಮ್ದು ಯಾವುದೇ ಅದು ರೀಸನ್ ಆಗಿರಲಿ, ಸೂಸೈಡ್ ಮಾಡ್ಕೋಬೇಕು ಅಂತ ಬರೋ ಥಾಟ್ ಅದು ನಿಮ್ಮ ಲೈಫ್ಗಿಂತ ದೊಡ್ಡದಲ್ಲ. ಮತ್ತೆ ಇದು ನಾನು ಹೇಳ್ತಾ ಇರೋದಲ್ಲ, ಎಷ್ಟೋ ಆಚಾರ್ಯರು ಕನ್ಫರ್ಮ್ ಮಾಡಿರೋ ಮಾತಿದು. ಕನಕದಾಸರು ಹೇಳ್ತಾರೆ, ಏಸು ಕಾಯಂಗಾಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ಅಂತ. ಅಂದ್ರೆ ಈ ಹ್ಯೂಮನ್ ಬರ್ತ್ ಅಂದ್ರೆ ಮಾನವ ಶರೀರ ಸಿಗಬೇಕು ಅಂದ್ರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನ ದಾಟಿದ ಮೇಲೆ ಈ ಹ್ಯೂಮನ್ ಲೈಫ್ ಅಂದ್ರೆ ಮಾನವ ಶರೀರ ಸಿಗುತ್ತಂತೆ. ಅಷ್ಟೇ ಅಲ್ಲ, ಪುರಂದರದಾಸರು ಹೇಳ್ತಾರೆ, ಮಾನವ ಜನ್ಮ ದೊಡ್ಡದು, ಕೆಡಿಸಿಕೊಳ್ಳಬೇಡಿ ಹುಚ್ಚಪ್ಪಗಳಿರ ಅಂತ. ಅಷ್ಟೇ ಯಾಕೆ, Supreme Personality of Godhead Shrikrishna ಪರಮಾತ್ಮ ಹೇಳ್ತಾರೆ, ಬಹುನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ವಸುದೇವ ಸರ್ವಮಿತಿ ಸಾ ಮಹಾತ್ಮ ಸುದುರ್ಲಭ ಅಂತ. ಅಂದ್ರೆ ಅದೆಷ್ಟೋ ಜನ್ಮ ಆದ್ಮೇಲೆ ಈ ಹ್ಯೂಮನ್ ಲೈಫ್ ಸಿಕ್ಕಿರುವಂತ ಕನಕದಾಸರು ಕನ್ಫರ್ಮ್ ಮಾಡಿದ್ರು. ಇವಾಗ ಕೃಷ್ಣ ಹೇಳ್ತಿರೋದು ಅದೆಷ್ಟೋ ಹ್ಯೂಮನ್ ಲೈಫ್ ಆದ್ಮೇಲೆ, ಅಂದ್ರೆ ಮಾನವ ಶರೀರಗಳು ಅದೆಷ್ಟೋ ಆದ್ಮೇಲೆ ಈ ಭಕ್ತಿಗೆ ಬರ್ತಾರಂತೆ ಯಾರಾದ್ರೂ ಒಬ್ರು. ಇವನ್ ಭಗವದ್ಗೀತಾ ಪ್ರಿಸ್ಕ್ರೈಬ್ ಮಾಡೋ ಹೈಯೆಸ್ಟ್ ಪರ್ಪಸ್, ಹೈಯೆಸ್ಟ್ ಗೋಲ್ ಬಂದು ಕೃಷ್ಣನನ್ನ ಅಚೀವ್ ಮಾಡೋದು. ಕೃಷ್ಣನನ್ನ ಅಚೀವ್ ಮಾಡೋದು ಬೇರೆ ಯಾವ ಪ್ರಾಣಿ ಅಥವಾ ಪಕ್ಷಿ ಸಂಕುಲಗಳಲ್ಲಿ ಆಗೋದಿಲ್ಲ. ಅದಕ್ಕೆ ಈ ಹ್ಯೂಮನ್ ಬಾಡಿ ಅಂದ್ರೆ ಮಾನವ ಶರೀರನೇ ಬೇಕು. ಇಂಥ ಮಾನವ ಶರೀರ ಸಿಕ್ಕ ಮೇಲೆ, ಇಂಥ greatest of the greatest, rarest of the rarest human life ಅಂದ್ರೆ ಮಾನವ ಶರೀರ ಸಿಕ್ಕಿದೆ ಅಂತ ಅಂದ್ರೆ ಅದೇ ಒಂದು ದೊಡ್ಡ ಸಂತೋಷ. ಇಂಥ ಮಾನವ ಶರೀರವನ್ನು ಇಟ್ಕೊಂಡು ಸೂಸೈಡ್ ಮಾಡ್ಕೋಬೇಕು ಅಂತ ಅನಿಸ್ತಾ ಇದೆ ಅಂತಂದ್ರೆ ನೀವೇ ಬಿಗ್ಗೆಸ್ಟ್ ಲೂಸರ್ ಆಗ್ತೀರಾ. ಕೃಷ್ಣ ಪರಮಾತ್ಮ ಗೀತೆನಲ್ಲಿ ಹೇಳ್ತಾರೆ, ನನ್ನ ಹತ್ರ ನಾಲ್ಕು ರೀತಿಯ ಜನರು ಬರ್ತಾರೆ ಅಂತ. ಅದರಲ್ಲಿ ಒಂದು ರೀತಿಯ ಜನ ಬಂದು ತುಂಬಾ ಫ್ರಸ್ಟ್ರೇಟ್ ಆಗಿರೋರು, ತುಂಬಾ ಡಿಪ್ರೆಸ್ ಆಗಿರೋರು ಲೈಫಲ್ಲಿ. ಅಂದ್ರೆ ತಿಳ್ಕೊಳ್ಳಿ, ಕೃಷ್ಣ ನಿಮಗೆ ಎಸ್ಪೆಷಲಿ ಕರಿತಾ ಇದ್ದಾನೆ ಅಂತ. ಅಷ್ಟೇ ಅಲ್ಲ, ಹದಿನೆಂಟನೇ ಅಧ್ಯಾಯದಲ್ಲಿ ಕನ್ಫರ್ಮ್ ಮಾಡ್ತಾನೆ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ ಅಂತ. ಮಾ ಶುಚಃ ಅಂದ್ರೆ ಹೆದರಬೇಡ, do not fear, do not worry ಅಂತ. ಸೊ ಕೃಷ್ಣ ಹೇಳ್ತಿರೋದು, ನನ್ನ ಹತ್ರ ಬಾ, ನಾನ್ ನಿನ್ನ ಟೇಕ್ ಕೇರ್ ಮಾಡ್ತೀನಿ. ನಿನ್ನ ಲೋನ್ಲಿನೆಸ್ ಆಗಿರ್ಬೋದು, ನಿನ್ನ Depression ಆಗಿರ್ಬೋದು, ನಿನ್ನನ್ನೇ ನಾನು ಟೇಕ್ ಕೇರ್ ಮಾಡ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ, do not worry ಅಂತ.
ಈ ವಿಡಿಯೋಯಿಂದ ನಿಮಗೆ ಬೆನಿಫಿಟ್ ಆಗಿದ್ರೆ ಅಥವಾ ಬೇರೆಯವ್ರಿಗೆ ಬೆನಿಫಿಟ್ ಆಗುತ್ತೆ ಅಂತ ಅನ್ಸಿದ್ರೆ ಪ್ಲೀಸ್ ಅವ್ರಿಗೆ ಶೇರ್ ಮಾಡಿ. ಹರೇ ಕೃಷ್ಣ. ಜೈ ಶ್ರೀಲ ಪ್ರಭುಪಾದ್.